ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ತಆಲಾ ಬರಕಾತುಹು. ಪ್ರವಾದಿ ಸ್ವಲ್ಲಲ್ಲಾಹು ಅಲೈಹಿವಸಲ್ಲಮರವರ ತಾಯಿ ಆಮಿನಾ ರಲಿಯಲ್ಲಾಹು ಅನ್ನುವರು ತನ್ನ ಪುತ್ರನಿಗೆ ಮೊಳೆ ಹಾಲು ಉಣಿಸಲು ಬದವಿ ಗೋತ್ರದ ಅವರು ಈಗ ತನ್ನ ಮನೆಗೆ ಬರುತ್ತಾರೆಂದು ಕಾಯುತ್ತಾ ಇದ್ದರು. ಆಗಲೇ ಬದವಿ ಗೋತ್ರ ವರ್ಗಕ್ಕೆ ಹಲೀಮಾ ಹಾಗೂ ತನ್ನ ನವಜಾತ ಮಗು ಪತಿ ಹಾರಿಸರೊಂದಿಗೆ ಹಾಲುಣಿಸಲು ಮಗುವನ್ನು ಹುಡುಕುತ್ತಾ ಹೊರಟಿದ್ದರು. ಆದರೆ ಎಷ್ಟೇ ತಿರುಗಾಡಿದರೂ ಅವರಿಗೆ ಎಲ್ಲೂ ಮಗು ಸಿಕ್ಕಿರಲಿಲ್ಲ. ಮುಂದಿನ ಕಥೆಯನ್ನು ಅಬೂ ದುಐಬರ ಪುತ್ರಿ ಹಲೀಮರ ಮಾತಿನಲ್ಲಿ ಕೇಳೋಣ. ಅದು ಸಂಕಷ್ಟದ ಕಾಲ. ಬರಗಾಲದಿಂದ ತತ್ತರಿಸಿ ಹೋಗಿದ್ದೆವು. ಜೀವಿಸಲು ನಮ್ಮ ಕೈಯಲ್ಲಿ ಏನೂ ಇರಲಿಲ್ಲ. ನಾವು ಕಂದು ಬಣ್ಣದ ಹೆಣ್ಣು ಕತ್ತೆಯ ಮೇಲೆ ಪ್ರಯಾಣಿಸುತ್ತಿದ್ದೆವು. ನಮ್ಮ ಜೊತೆ ಒಂದು ಹನಿ ಹಾಲನ್ನು ನೀಡಲು ಶಕ್ತಿ ಇಲ್ಲದ ಹೆಣ್ಣು ಒಂಟೆ ಇತ್ತು. ನನ್ನ ಮಗು ಹಸಿವಿನಿಂದ ಅಳುತ್ತಾ ರಾತ್ರಿಯಿಡೀ ಮಲಗುತ್ತಿರಲಿಲ್ಲ. ಅವನಿಗೆ ನೀಡಲು ನನ್ನಲ್ಲೂ ಒಂದು ಹನಿ ಎದೆ ಹಾಲಿರಲಿಲ್ಲ. ಯಾತ್ರೆ ಮುಂದುವರಿಸೋಣವೆಂದರೆ ನಾವು ಪ್ರಯಾಣಿಸುತ್ತಿದ್ದ ಕತ್ತೆಯ ಶಕ್ತಿಗುಂದಿ ನಡೆಯಲು ಕಷ್ಟಪಡುತ್ತಿತ್ತು. ಅದಕ್ಕೂ ಹೊಟ್ಟೆಗೇನೂ ಇರಲಿಲ್ಲ. ಆದರೂ ನಾವು ಅನಿವಾರ್ಯವಾಗಿ ಪ್ರಯಾಣವನ್ನು ಮುಂದುವರಿಸಿದೆವು. ಪ್ರಯಾಣದ ನಡುವೆ ಮಳೆ ಸುರಿದು ನಮ್ಮ ಕತ್ತೆ ಒಂಟೆಗಳಿಗೆ ತಿನ್ನಲು ಆಹಾರ ದೊರೆತು ಅವುಗಳು ಕೊಂಚ ಉತ್ಸಾಹದಿಂದ ನಡೆಯಬಹುದು ಎಂದು ನಾವು ಆಶಿಸಿದೆವು. ಮಕ್ಕಾದ ದಿಕ್ಕಿನಲ್ಲಿ ಮಳೆಯ ಲಕ್ಷಣಗಳು ಕಾಣಿಸಿ ಆ ದಿಕ್ಕಿನತ್ತ ನಡೆದೆವು. ಅತ್ತ ಕಡೆ ಹೋದರೆ ತಿನ್ನಲು ಏನಾದರೂ ಸಿಗಬಹುದೆಂಬುದು ನಮ್ಮ ನಿರೀಕ್ಷೆಯಾಗಿತ್ತು. ಕುದುರೆಗಳಿಗೆ ಹುಲ್ಲುಗಳು ಸಿಕ್ಕಿದರೆ ಅದರ ಕೆಚ್ಚಲಲ್ಲಿ ಹಾಲು ತುಂಬಬಹುದೆಂಬುದು ನಮ್ಮ ನಿರೀಕ್ಷೆ ಸುಳ್ಳಾಯಿತು. ಮಕ್ಕಾ ತಲುಪುವವರೆಗೂ ಒಂದೇ ಒಂದು ಹನಿ ಮಳೆ ಸುರಿಯಲಿಲ್ಲ. ಮಕ್ಕಾ ಸೇರಿದೊಡನೆ ನಾವು ಮೊಲೆ ಹಾಲುಣ್ಣುವ ಮಕ್ಕಳಿಗಾಗಿ ಹುಡುಕಾಟ ನಡೆಸಿದೆವು. ಇತ್ತ ಕಡೆ ಆಮಿನಾ ಬೀವಿ ಮಗನಿಗೆ ಮೊಲೆ ಹಾಲುಣಿಸುವ ತಾಯಂದಿರಿಗಾಗಿ ಹುಡುಕಾಟ ನಡೆಸುತ್ತಿದ್ದರು. ಒಂದಿಬ್ಬರನ್ನು ಸಂಪರ್ಕಿಸಿದರೂ ಅವರ್ಯಾರೂ ಉತ್ಸಾಹ ತೋರಲಿಲ್ಲ. ಅದರ ಕಾರಣವನ್ನು ಹಲೀಮಾ ಹೇಳುತ್ತಾರೆ. ಅವರೆಲ್ಲ ಬಹಳಷ್ಟು ಕಷ್ಟದಲ್ಲಿದ್ದರು. ಮಗುವಿನ ತಂದೆಯಿಂದ ಅವರು ಸಾಕಷ್ಟು ಉಡುಗೊರೆಗಳನ್ನು ನಿರೀಕ್ಷಿಸುತ್ತಿದ್ದರು. ಆದರೆ ಅನಾಥ ಮಗುವೊಂದನ್ನು ಅವರು ಹೇಗೆ ತಾನೇ ಸ್ವೀಕರಿಸಿಯಾರು? ಒಬ್ಬ ತಾಯಿಗೆ ಸಂಬಂಧಿಸಿದಂತೆ ಮೊಲೆ ಹಾಲುಣಿಸುವುದು ಪವಿತ್ರ ಕರ್ಮವಾಗಿದೆ. ಅದಕ್ಕಾಗಿ ಅವರು ಪ್ರತಿಫಲವನ್ನು ಪಡೆಯುವುದು ಅವಳು ಅಪಮಾನವೆಂದು ಭಾವಿಸುತ್ತಾಳೆ. ಆದ್ದರಿಂದ ಅವರ್ಯಾರೂ ನೇರವಾದ ಪ್ರತಿಫಲಗಳನ್ನು ಆಗ್ರಹಿಸುತ್ತಿರಲಿಲ್ಲ. ಭವಿಷ್ಯಕ್ಕೆ ಬೇಕಾಗುವ ಕೆಲವು ಅನುಕೂಲಗಳನ್ನು ಅವರು ಉಡುಗೊರೆಯ ರೂಪದಲ್ಲಿ ನಿರೀಕ್ಷಿಸುತ್ತಿದ್ದರು. ನಿಜವಾಗಿ ನೋಡಿದರೆ ಪಟ್ಟಣವಾಸಿಗಳ ಹಾಗೂ ಅಲೆಮಾರಿಗಳ ನಡುವಿನ ಒಂದು ಕೊಡುಕೊಳ್ಳುವಿಕೆಯಾಗಿತ್ತು. ಕೆಲವು ವಿಷಯಗಳಲ್ಲಿ ಪಟ್ಟಣವಾಸಿಗಳು ಧನ್ಯರಾಗಿದ್ದರು, ನಾವು ದೌರ್ಭಾಗ್ಯವಂತರಾಗಿದ್ದೆವು. ಇನ್ನು ಕೆಲವು ವಿಷಯಗಳಲ್ಲಿ ನಾವು ಧನ್ಯರು, ಅವರು ದೌರ್ಭಾಗ್ಯವಂತರಾಗಿದ್ದರು. ನಾವು ಎಷ್ಟೇ ತಿರುಗಾಡಿದರೂ ನಮಗೆ ಒಂದೇ ಒಂದು ಮಗು ಸಿಗಲಿಲ್ಲ. ಮೊಲೆ ಹಾಲುಣಿಸಲು ಕೈಯಲ್ಲೊಂದು ಮಗುವಿಲ್ಲದೆ ಬಿಡಾರಕ್ಕೆ ಹಿಂದಿರುಗುವುದೆಂದರೆ ನಮಗದೊಂದು ಅಪಮಾನವಾಗಿತ್ತು. ಗೆಳತಿಯರ ಮುಂದೆ ತಲೆ ಎತ್ತಿ ನಡೆಯಲಾಗುತ್ತಿರಲಿಲ್ಲ. ನಾನು ನನ್ನ ಗಂಡನೊಂದಿಗೆ ಹೇಳಿದೆ, ಮೊಲೆ ಹಾಲುಣಿಸಲು ಒಂದು ಮಗುವಿಲ್ಲದೆ ನಾನು ಹಿಂದಿರುಗುವುದಿಲ್ಲ. ಗೆಳತಿಯರ ಮುಂದೆ ಅಪಮಾನದಿಂದ ತಲೆ ತಗ್ಗಿಸಿ ನಿಂತುಕೊಳ್ಳುವುದು ನನ್ನಿಂದ ಸಾಧ್ಯವಿಲ್ಲ. ಆದ್ದರಿಂದ ನಾನು ಆ ಅನಾಥ ಮಗುವನ್ನು ಸ್ವೀಕರಿಸಲು ತೀರ್ಮಾನಿಸಿದ್ದೇನೆ. ನನ್ನ ಪತಿ ನಿನ್ನಿಚ್ಛೆಯಂತೆ ಆಗಲಿ ಎಂದು ಬಿಟ್ಟರು. ಹೀಗೆ ನಾವು ಮತ್ತೊಂದು ಮಗು ಸಿಗದ ಏಕೈಕ ಕಾರಣಕ್ಕಾಗಿ ಆಮಿನಾರ ಅನಾಥ ಮಗುವನ್ನು ಜೊತೆಗೊಯ್ಯಲು ತೀರ್ಮಾನಿಸಿದೆವು. ಆಮಿನಾರಿಂದ ಮಗುವನ್ನು ಪಡೆದು ನಾವು ನಮ್ಮ ಕತ್ತೆ ಒಂಟೆಗಳನ್ನು ಕಟ್ಟಿಹಾಕಿದತ್ತ ನಡೆದೆವು. ಆ ಮಗು ಮೊದಲ ನೋಟಕ್ಕೆ ನನ್ನನ್ನು ಸ್ತಂಭೀಭೂತಗೊಳಿಸಿಬಿಟ್ಟಿತ್ತು. ಅದೇನು ಸೌಂದರ್ಯ, ಅದೇನು ಕಾಂತಿ, ಅದೇನು ಆರೋಗ್ಯ! ಅನಾಥ ಮಗುವೊಂದು ಇಷ್ಟು ಪುಷ್ಟಿಯಿಂದ ಬೆಳೆದಿರುವುದನ್ನು ನಾನೆಂದೂ ಕಂಡಿರಲಿಲ್ಲ. ನನ್ನಲ್ಲಿ ಅಷ್ಟೇನು ಎದೆ ಹಾಲು ಇಲ್ಲದಿದ್ದರೂ ಒಂದು ಕಡೆ ಕುಳಿತು ಮಗುವನ್ನು ಮಡಿಲಲ್ಲಿ ಮಲಗಿಸಿ ಹಾಲುಣಿಸಲು ತೊಡಗಿದೆ. ಮಗು ಕಚ್ಚಗುಳಿ ಕೊಡುತ್ತಾ ಹಾಲು ಕುಡಿಯತೊಡಗಿತು. ಆಶ್ಚರ್ಯವೆಂದರೆ ನಾನು ಇನ್ನೇನು ಮುಗಿದು ಹೋಗುತ್ತದೆ ಎಂದುಕೊಂಡಿದ್ದ ಹಾಲು ಮಗು ನನ್ನ ತುಟಿ ತೆಗೆದ ಮೇಲೂ ಇನ್ನೂ ಉಳಿದಿತ್ತು. ನನ್ನ ಮಗನಿಗೆ ಹಾಲುಣಿಸಿದ ಬಳಿಕವೂ ನನ್ನಲ್ಲಿ ಇನ್ನೂ ಹಾಲು ಉಳಿದಿತ್ತು. ಇಬ್ಬರು ನಿಶ್ಚಿಂತೆಯಿಂದ ಮಲಗಿದ್ದರು. ನಮ್ಮ ಮಗು ಇಷ್ಟು ನಿಶ್ಚಿಂತೆಯಿಂದ ನಿದ್ರೆ ಪಡೆದು ಅದೆಷ್ಟೋ ದಿನಗಳಾಗಿದ್ದವೋ ಏನೋ. ಇಂದು ಅವನು ತನ್ನ ಸ್ನೇಹಿತನೊಂದಿಗೆ ನೆಮ್ಮದಿಯ ನಿದ್ದೆ ಮಾಡುತ್ತಿರುವನು. ಅದನ್ನು ಕಂಡು ನಮ್ಮ ಕಣ್ಣುಗಳು ತುಂಬಿ ಬಂತು. ನನ್ನ ಪತಿ ನಮ್ಮ ಹೆಣ್ಣು ಒಂಟೆಯ ಹತ್ತಿರ ಹೋದರು. ಏನು ಆಶ್ಚರ್ಯ, ಅದರ ಕೆಚ್ಚಲುಗಳು ಸಹ ತುಂಬಿದ್ದವು. ಅವರು ಹಾಲು ಕರೆದರು. ನಾವಿಬ್ಬರು ಸಾಕಷ್ಟು ಹಾಲು ಕುಡಿದೆವು. ಆ ರಾತ್ರಿ ನಾವು ನಮ್ಮ ಬದುಕಿನ ಅತಿ ಸುಂದರವಾದ ನಿದ್ದೆ ಮಾಡಿದೆವು. ಪ್ರಭಾತವಾಗುತ್ತಿದ್ದಂತೆ ಪತಿ ಹೇಳಿದರು, ಹಲೀಮಾ, ದೇವರಾಣೆ ಸತ್ಯ, ನೀನು ಮೊಳೆ ಹಾಲುಣಿಸಲು ಕರೆದುಕೊಂಡ ಮಗು ಅನುಗ್ರಹಿತನೇ ಸರಿ. ಹೌದು, ನನಗೂ ಆಗನಿಸುತ್ತದೆ ಎಂದು ನಾನು ಉತ್ತರಿಸಿದೆ. ನಾನು ಮತ್ತು ಹೊಸ ಮಗು ಕತ್ತೆಯ ಮೇಲೆ ಪ್ರಯಾಣಿಸಿದೆವು. ನಮ್ಮ ಕತ್ತೆ ಆ ದಿನ ಎಂದಿಲ್ಲದ ಉತ್ಸಾಹದಿಂದ ಓಡಿತ್ತು. ನಮ್ಮ ಜೊತೆಗಿದ್ದ ಸಹಯಾತ್ರಿಗರಿಗೆ ನಮ್ಮ ವೇಗವನ್ನು ಮೀರಲಾಗದೆ ನಮ್ಮನ್ನು ಕರೆದು ಕೊಂಚ ಮೆಲ್ಲ ಹೋಗುವಂತೆ ಅಂಗಲಾಚಿದ್ದರು. ನಮ್ಮ ಅನಿರೀಕ್ಷಿತ ವೇಗ ಕಂಡು ಕೆಲವರು ಕೇಳಿದರು, ನೀವು ಬರುವಾಗ ಪ್ರಯಾಣಿಸಿದ ಕತ್ತೆಯಲ್ಲವೇ ಇದು? ನಾನು ಹೇಳಿದೆ, ದೇವರಾಣೆಗೂ ಇದೇ ಕತ್ತೆ. ಹಾಗಾದರೆ ಅವನಲ್ಲಿ ಏನೋ ಅದ್ಭುತವಾದ ಬದಲಾವಣೆ ಸಂಭವಿಸಿದೆ. ನಾವು ಬನಿ ಸಅದ್ ಗ್ರಾಮದಲ್ಲಿದ್ದ ನಮ್ಮ ಗುಡಿ ತಲುಪಿದೆವು. ನನ್ನ ಪ್ರಕಾರ ಅಲ್ಲಾಹನು ಭೂಮಿಯಲ್ಲಿ ಆ ಊರಿನಂತಹ ಹಸಿರು ಹುಲ್ಲುಗಳಿಲ್ಲದ ಊರು ಇನ್ನೊಂದಿಲ್ಲ. ಆದರೆ ನಾವು ಮಗುವಿನೊಂದಿಗೆ ಊರಿಗೆ ತಲುಪಿದಾಗ ನಮ್ಮ ಸಾಕು ಪ್ರಾಣಿಗಳೆಲ್ಲವೂ ಹೊಟ್ಟೆ ತುಂಬಿಸಿಕೊಂಡು ಬಿಡಾರದ ಮುಂದೆ ನಿಂತಿದ್ದವು. ಮಾತ್ರವಲ್ಲ, ನಮಗೆ ಬೇಕಾದಷ್ಟು ಹಾಲನ್ನು ನೀಡಿದವು. ನಾವು ಸಾಕಷ್ಟು ಹಾಲನ್ನು ಕುಡಿದು ನೆರೆಯವರನ್ನು ಮಾತನಾಡಿಸಿದೆವು. ಅವರ ಪ್ರಾಣಿಗಳು ಹಾಲಿಲ್ಲದೆ ಒಣಗಿ ಹೋಗಿರುವುದನ್ನು ಕಂಡು ನಮಗೆ ಆಶ್ಚರ್ಯವಾಯಿತು. ನಮ್ಮ ಪ್ರಾಣಿಗಳು ಮಾತ್ರ ಯಾಕೆ ಹೀಗೆ? ಅದಕ್ಕೆಲ್ಲಿಂದ ಹುಲ್ಲು ದೊರೆತವು? ಹೇಗೆ ಇಷ್ಟೊಂದು ಸಮೃದ್ಧವಾದ ಹಾಲು ಅದರ ಕೆಚ್ಚಲುಗಳಲ್ಲಿ ಸೇರಿಕೊಂಡಿತು? ಯೋಚಿಸಿದಷ್ಟು ಪ್ರಶ್ನೆಗಳು ಗಹನವಾಗಿ ಕಂಡವು. ಆದರೆ ನಮ್ಮ ಸುತ್ತಮುತ್ತಲು ಏನೋ ಅದ್ಭುತಗಳು ಜರುಗುತ್ತಿದೆ ಎಂಬುದು ಮಾತ್ರ ನಮಗೆ ತಿಳಿಯುತ್ತಿತ್ತು. ಅದು ಈ ಮಗು ನಮ್ಮ ಕೈ ಸೇರಿದ ಬಳಿಕ ನಾನು ಆ ಮಗುವನ್ನೆತ್ತಿ ಅದರ ಎರಡು ಕೆನ್ನೆಗಳಿಗೂ ಚುಂಬಿಸಿ ಮಗು ಕಿಲಕಿಲನೆ ನಕ್ಕು ಸಂತೋಷ ವ್ಯಕ್ತಪಡಿಸಿತು. ಮಗುವಿಗೆ ಎರಡು ವರ್ಷ ಪೂರ್ಣಗೊಳ್ಳುವವರೆಗೂ ಘಟನೆಗಳು ಹೀಗೆಯೇ ಮುಂದುವರಿದವು. ಒಂದೇ ಒಂದು ದಿನವೂ ನಾವು ಹಸಿವಿನಿಂದ ಮಲಗಲಿಲ್ಲ. ಅಕ್ಕಪಕ್ಕದ ಜನರು ಹನಿ ಹಾಲಿಗಾಗಿ ತಾತ್ವಾರ ಪಡುತ್ತಿದ್ದರೆ ನಾವು ಮಾತ್ರ ಹೊಟ್ಟೆ ತುಂಬ ಹಾಲು ಕುಡಿಯುತ್ತಿದ್ದೆವು. ಅಕ್ಕಪಕ್ಕದವರಿಗೂ ಕೊಡುತ್ತಿದ್ದೆವು. ಆದರೂ ಹಾಲು ಇನ್ನೂ ಉಳಿಯುತ್ತಿತ್ತು. ಬೆಳವಣಿಗೆಯಲ್ಲಿ ಇತರ ಯಾವ ಮಕ್ಕಳು ಅವನಿಗೆ ಸಮನಾಗಿರಲಿಲ್ಲ. ಎರಡು ವರ್ಷವಾಗುವಷ್ಟರಲ್ಲಿ ಅವನು ಬಲಿಷ್ಠ ಮೈಕಟ್ಟು ಪಡೆದುಕೊಂಡನು. ಆರೋಗ್ಯದಿಂದ ನಳನಳಿಸುತ್ತಿದ್ದನು. ಆ ದಿನ ನಮ್ಮ ಕರಾರು ಮುಗಿದಿದ್ದವು. ನಾನು ಅವನನ್ನೇ ನೋಡಿದೆ. ಕಳೆದ ಎರಡು ವರ್ಷಗಳ ಕಾಲ ನಮ್ಮ ಸಮೃದ್ಧಿ ಚೈತನ್ಯಕ್ಕೆ ಕಾರಣವಾದ ಇವನು ಈ ದಿನ ಅವನ ಹೆತ್ತ ತಾಯಿಯ ಮಡಿಲು ಸೇರುತ್ತಾನೆ, ನಮ್ಮಿಂದ ದೂರವಾಗುತ್ತಾನೆ. ನನ್ನ ಕಣ್ಣಿಂದ ಅಶ್ರುಧಾರೆ ಸುರಿದವು. ನನಗದು ಕಲ್ಪಿಸಿಕೊಳ್ಳುವುದು ಕಷ್ಟವಾಗುತ್ತಿತ್ತು. ಈ ಎರಡು ವರ್ಷಗಳ ಕಾಲ ಅವನು ನನ್ನ ಎಲ್ಲವೂ ಆಗಿದ್ದ. ಒಂದು ಕ್ಷಣ ಅವನನ್ನು ನೋಡದಿದ್ದರೆ ನನಗೆ ನಿದ್ರೆ ಬರುತ್ತಿರಲಿಲ್ಲ. ಕೆಲವೊಮ್ಮೆ ನನ್ನ ಪತಿ ನನ್ನೊಂದಿಗೆ ಕೇಳುತ್ತಿದ್ದರು, ಸ್ವಂತ ಮಗುವಿಗಿಂತಲೂ ನೀನು ಅವನನ್ನೇ ಹೆಚ್ಚು ಹಚ್ಚಿಕೊಂಡಿರುವಂತಿದೆ. ಆದರೆ ವಾಸ್ತವ ಏನು ಗೊತ್ತಾ? ನನಗಿಂತಲೂ ನನ್ನ ಗಂಡನೇ ಅವನನ್ನು ಹೆಚ್ಚು ಹಚ್ಚಿಕೊಂಡಿದ್ದರು. ಅಂದ ಮೇಲೆ ಹೇಗೆ ತಾನೇ ನಾವು ಅವನನ್ನು ಮರಳಿಸಬಲ್ಲೆವು? ಆದರೂ ಮರಳಿಸಬೇಕು, ಅದು ಕರಾರು. ಬನಿ ಸಅದ್ ಬಿನ್ ಬಕ್ರ್ ಗೋತ್ರದವರೆಂದು ಕರಾರು ಮುರಿಯುವುದಿಲ್ಲ. ಕರಾರಿಗಿಂತ ಒಂದು ದಿನ ಹೆಚ್ಚು ಕಾಲ ಮಗುವನ್ನು ಅವರು ಇಟ್ಟುಕೊಳ್ಳುವುದಿಲ್ಲ. ಅಷ್ಟು ಕರಾರುವಕ್ಕು ಅವರ ನಡೆ ಮತ್ತು ನುಡಿ. ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ನಾನು ಆಮಿನಾರ ಬಳಿ ಹೋದೆ. ತಾಯಿ, ನೀನು ಭಾಗ್ಯವಂತೆ. ಇಲ್ಲದಿದ್ದರೆ ಇಂತಹ ಅನುಗ್ರಹಿತ ಮಗು ನಿನ್ನ ಹೊಟ್ಟೆಯಲ್ಲಿ ಹೇಗೆ ಹುಟ್ಟುತ್ತಿತ್ತು? ಈ ಮಗುವನ್ನು ಎರಡು ವರ್ಷ ಸಾಕಿದ ನನಗೆ ಗೊತ್ತು ಇದು ಎಂತಹ ಅದ್ಭುತ ಮಗುವೆಂಬುದು. ನನ್ನದೊಂದು ಕೋರಿಕೆ, ಇನ್ನು ಕೊಂಚ ದಿನಗಳ ಕಾಲ ಈ ಮಗುವನ್ನು ನಮ್ಮ ಸುಪರ್ದಿಗೆ ಒಪ್ಪಿಸಬೇಕು. ಮಕ್ಕಾದಲ್ಲಿ ಈಗ ಪ್ಲೇಗ್ ಬಾಗಿಸುತ್ತಿದೆ. ಆದ್ದರಿಂದ ಇವನಿಗೆ ಇನ್ನು ಕೆಲವು ದಿನಗಳ ಕಾಲ ನಮ್ಮ ರಕ್ಷಣೆ ಅಗತ್ಯವೆನಿಸುತ್ತದೆ. ನೀವು ಒಪ್ಪಿದರೆ ನಾನವನಿಗೆ ರಕ್ಷಣೆ ಕೊಡುತ್ತೇವೆ. ಕರುಳಿನ ಕುಡಿ ಜೊತೆಗಿಲ್ಲದೆ ಆಮಿನಾ ಬೀವಿ ಈ ಎರಡು ವರ್ಷಗಳ ಕಾಲ ದಿನದೂಡಿದ್ದೇ ಹೆಚ್ಚು. ಈಗ ನೋಡಿದರೆ ಇವಳು ಇನ್ನೂ ಕೆಲವು ದಿನಗಳ ಕಾಲ ನಮ್ಮ ಸುಪರ್ದಿಗೊಪ್ಪಿಸಬೇಕು ಎನ್ನುತ್ತಿದ್ದಾಳೆ.